ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ಕುಂದಾಪುರ ಸ್ಟೈಲ್ ಚಿಕನ್ ಸುಕ್ಕ. ಇದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸಿಕ್ಕಾಪಟ್ಟೆ ಈಸಿ ಆ್ಯಂಡ್ ತುಂಬಾ ರುಚಿಯಾಗಿರುತ್ತೆ, ಸಖತ್ ಟೇಸ್ಟ್ ಅಂತಲೇ ಹೇಳ್ಬೋದು. ತುಂಬ ವೆರೈಟಿಯಲ್ಲಿ ನೀವು ಚಿಕನ್ನ ಮಾಡಿ ನೋಡಿರ್ತೀರ, ಈ ಸ್ಟೈಲಲ್ಲಿ ಒಂದು ಸಲ ಮಾಡಿ ನೋಡಿ. ಇವಾಗ ನಾನು ಒಂದು ಬಾಣಲಿ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಎರಡು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಧನಿಯಾ ಕಾಳನ್ನ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಮೂರು ಚಮಚ ಆಗೋಷ್ಟು ನಾನು ಧನಿಯಾ ಕಾಳನ್ನ ತೊಗೊಂಡಿದ್ದೀನಿ. ಇದು ಎಲ್ಲನೂ ನಾವಿವಾಗ ಫಸ್ಟು ಏನು ಮಾಡಬೇಕಂದ್ರೆ ಎಲ್ಲನೂ ಹಾಕಿ ಡ್ರೈ ರೋಸ್ಟ್ನ ಮಾಡ್ಕೊಳ್ಬೇಕಾಗತ್ತೆ. ಇದು ನಮಗೆ ಮೇನ್ ಪೌಡರು, ಮಸಾಲ ಪೌಡರು ಚಿಕನ್ ಸುಕ್ಕಾಗೆ. ಇವಾಗ ಇದನ್ನು ಹಾಕಿದ್ದಾದಮೇಲೆ ನಾನು ಮೂರು ಪಲಾವ್ ಎಲೆ ಹಾಕಿದ್ದೀನಿ, ಹಾಗೆ ಮೂರು ಲವಂಗ ಹಾಕಿದ್ದೀನಿ, ಹಾಗೆ ಎರಡು ಇಂಚಾಗುವಷ್ಟು ಚಕ್ಕೆನ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಮಸಾಲೆ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಆ್ಯಂಡ್ ಇನ್ನೊಂದು ಏನಂತಂದರೆ, ನೀವು ಚಿಕನ್ಗೆ ಇದನ್ನು ಹಾಕಬೇಕಾದ್ರೆ ತುಂಬ ಹೊತ್ತು ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಅಂದರೆ ಚಿಕನ್ಗೆ ಇದನ್ನೆಲ್ಲ ಇವಾಗ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀರಲ್ವ, ಇದನ್ನು ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಮೊದಲನೇದಾಗಿ ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ ಫುಲ್ಲು. ಈ ರೀತಿಯಾಗಿ ಡ್ರೈ ರೋಸ್ಟ್ ಆಗಬೇಕು ಇದು. ಇವಾಗ ನಾನಿಲ್ಲಿ ಎಂಟು ಏಳರಿಂದ ಎಂಟಾಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ನಾನಿಲ್ಲಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂತ ಅಂದರೆ ಇದ್ರ ಜೊತೆಗೆ ಒಂದು ಮೂರು ಗುಂಟೂರು ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದು ಒಳ್ಳೆ ಕಲರ್ ಕೊಡುತ್ತೆ ಮತ್ತು ಟೇಸ್ಟ್ ಚೆನ್ನಾಗಿರತ್ತೆ, ಅದಕ್ಕೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿರೋದು. ನಿಮಗೆ ಕುಂದಾಪುರ ಸ್ಟೈಲ್ ಅಂತ ಅಂದರೆ ಆಲ್ಮೋಸ್ಟು ಬ್ಯಾಡಗಿ ಮೆಣಸಿನ್ಕಾಯಿನೇ ಬಳಸ್ತಾರೆ. ಆ್ಯಂಡ್ ಕೆಲವೊಬ್ಬರು ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ತಾರೆ. ಇವಾಗ ಈ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಇದು ಮಸಾಲ ಎಲ್ಲನೂ ನೀಟಾಗಿ ಹುರ್ಕೊಂಡಿದ್ದಾದಮೇಲೆ ಇದನ್ನು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ ನಾನು. ದಯವಿಟ್ಟು ಕ್ಷಮಿಸಿ, ಆ್ಯಕ್ಚುಲಿ ಇದು ನನಗೆ ಡ್ರೈ ರೋಸ್ಟನ್ನು ಮಿಕ್ಸಿನಲ್ಲಿ ಪೌಡರ್ ಮಾಡೋದು ವೀಡಿಯೋ ಸ್ಕಿಪ್ ಆಗಿದೆ. ನೀವು ಅದು ಆರಿದ ಮೇಲೆ ನೀಟಾಗಿ ಮಿಕ್ಸಿನಲ್ಲಿ ಒಂದು ಚೂರು ನೀರು ಹಾಕ್ದಿರೇ ನೀಟಾಗಿ ಒಂದು ಪೌಡರ್ನ ರೆಡಿ ಮಾಡಿಟ್ಕೊಳ್ಳಿ. ನೀರು ಅದರಲ್ಲಿ ಹಾಕೋಕ್ಕೆ ಹೋಗಬಾರ್ದು, ಡ್ರೈ ಆಗೇ ನೀವು ಪೌಡರ್ ಮಾಡಿಟ್ಕೊಳ್ಬೇಕಾಗತ್ತೆ. ಇವಾಗ ನಾನು ಮತ್ತೆ ಅದೇ ಬಾಣಲಿನಲ್ಲಿ ಒಂದು ಐದರಿಂದ ಆರು ಚಮಚ ಆಗೋಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ, ಹಾಗಾಗಿ ಒಂದು ಐದರಿಂದ ಆರು ಚಮಚ ಆಗೋಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಒಂದು ಎರಡು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಒಂದು ಏಳರಿಂದ ಎಂಟು ಆಗೋಷ್ಟು ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದು ಬಂದು ನಿಮಗೆ ನೀಟಾಗಿ ಫ್ರೈ ಆಗಬೇಕು. ನೀಟಾಗಿ ನೀವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದು ನಿಮಗೆ ಒಂದು ಅರ್ಧ ಭಾಗದಷ್ಟು ಬೇಯಬೇಕು ಫಸ್ಟಾಗಿ. ಇದು ಬೇಯೋ ಅಷ್ಟರಲ್ಲಿ ನೀವು ಅದು ನಾವೇನು ಡ್ರೈ ಹುರ್ಕೊಂಡಿದ್ವಲ್ವ ಅದನ್ನು ಆರೋಕಿಟ್ಬಿಟ್ಟು ನೀವು ಪೌಡರ್ ಮಾಡಿ ಇಟ್ಕೊಳ್ಬೋದು. ಇವಾಗ ನೋಡಿ, ನಾನು ಅದೇ ಸೇಮ್ ಎರಡು ಈರುಳ್ಳಿ ಎರಡು ಟೊಮೆಟೊ, ನಾನಿಲ್ಲಿ ಅರ್ಧ ಕೆ ಜಿ ಚಿಕನ್ ಸುಕ್ಕ ಮಾಡ್ತಾ ಇರೋದ್ರಿಂದ ಎರಡನ್ನೂ ಎರಡೆರಡು ತೊಗೊಂಡಿದ್ದೀನಿ. ಇವಾಗ ಮತ್ತೆ ನಾನಿಲ್ಲಿ ಎರಡು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿರೋದನ್ನು ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಫಸ್ಟು. ಯಾಕೆ ಅಂತ ಅಂದರೆ ಕೆಲವೊಬ್ಬರು ಟೊಮೆಟೊನ ಹಾಕ್ತಾರೆ, ಕೆಲವೊಬ್ಬರು ಹಾಕಲ್ಲ. ಬಟ್ ನಿಮಗೆ ಪಕ್ಕಾ ರೆಸ್ಟೋರೆಂಟ್ ಸ್ಟೈಲಲ್ಲಿ ಚಿಕನ್ ಸುಕ್ಕ ಬೇಕು ಅಂತಂದರೆ ನೀವು ಟೊಮೆಟೊ ಹಾಕಬೇಕಾಗತ್ತೆ. ಆದರೆ ನಿಮಗೆ ಇದು ಚಿಕನಲ್ಲಿ ಎಲ್ಲೂ ಕೂಡ ನಿಮಗೆ ಸಿಗೋದಿಲ್ಲ. ಈ ಈರುಳ್ಳಿ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು, ಇದು ಯಾವುದು ನಿಮಗೆ ಸಿಗೋದಿಲ್ಲ, ಕಂಪ್ಲೀಟಾಗಿ ಬೆಂದೋಗಿರತ್ತೆ. ಇವಾಗ ನಾನು ಇದು ಬೇಗ ಸಾಫ್ಟ್ ಆಗಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಇದನ್ನು ಬೇಯಿಸ್ಕೊಳ್ತೀನಿ. ಇದು ಆಲ್ಮೋಸ್ಟ್ ಟೊಮೆಟೊ ಎಲ್ಲ ನೀಟಾಗಿ ನಿಮಗೆ ಬೇಯಬೇಕು ನೋಡಿ ಈ ರೀತಿಯಾಗಿ. ಇವಾಗ ನಾನು ಇದನ್ನು ಮತ್ತೆ ಈ ರೀತಿಯಾಗಿ ಫ್ರೈ ಮಾಡಿಕೊಂಡು ಮತ್ತೆ ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಸ್ಮ್ಯಾಶ್ ಆಗಬೇಕಿದು. ಒಂದು ಫಿಫ್ಟಿ ಪರ್ಸೆಂಟ್ ಇದೆ, ಎರಡೂ ಚೆನ್ನಾಗಿ ಬೇಯಬೇಕಾಗತ್ತೆ. ಇವಾಗ ಮತ್ತೆ ಇದಕ್ಕೆ ನಾನು ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಇವತ್ತು ನಾನು ಅರ್ಧ ಕೆ ಜಿ ಚಿಕನ್ ಸುಕ್ಕ ಮಾಡ್ತಾ ಇರೋದ್ರಿಂದ ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ ನಾನು. ಚಿಕನ್ನು ಪೀಸಸ್ಸು ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ತೊಗೊಳ್ಳಿ. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿರುವಂಥ ಚಿಕನ್ನ ತೊಗೊಂಡಿದ್ದೀನಿ. ಇದನ್ನು ಒಂದು ಎರಡು ಮೂರು ಸಲ ಎರಡು ಮೂರು ಸಲ ನೀಟಾಗಿ ವಾಶ್ ಮಾಡಿಬಿಟ್ಟು ನಾನಿಲ್ಲಿ ತೊಗೊಂಡಿದ್ದೀನಿ. ಇವಾಗ ಚಿಕನ್ ಎಲ್ಲ ಹಾಕಿದ್ದಾದಮೇಲೆ ಅರಿಶಿನ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿನೂ ಅಷ್ಟೇ ನಿಮಗೆ ಒಳ್ಳೆ ಕಲರ್ ಕೊಡುತ್ತೆ ಆ್ಯಂಡ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಪ್ರತಿಯೊಂದು ಅಡುಗೆಲೂ ಅರಿಶಿಣನ ಕಂಪಲ್ಸರಿಯಾಗಿ ಯೂಸ್ ಮಾಡಿ, ಅದರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ಹಂಗಾಗಿ ಇವಾಗ ಅರಿಶಿನ ಹಾಕಿದ್ದಾದಮೇಲೆ ನಾನು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಚಿಕನ್ ಬೇಯೋದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಯಾಕಂದರೆ ನಾವು ಮೊದಲು ಈರುಳ್ಳಿ ಟೊಮೆಟೊನ ಬೇಯಿಸಬೇಕಾದ್ರೆ ಉಪ್ಪನ್ನ, ಟೊಮೆಟೊ ಬೇಯಬೇಕಾದ್ರೂ ಹಾಕಿದ್ವಿ ಉಪ್ಪನ್ನು, ಹಾಗಾಗಿ ನೋಡಿಬಿಟ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಪುಡಿ ಉಪ್ಪು ಬದಲಾಗಿ ಕಲ್ಲುಪ್ಪನ್ನು ಬಳಸ್ಕೊಂಡಿದ್ದೀನಿ. ನಿಮಗೆ ಪುಡಿ ಉಪ್ಪಲ್ಲೇ ನಿಮಗೆ ಅಳತೆ ಗೊತ್ತಾಗುತ್ತೆ ಅಂದರೆ ಪುಡಿ ಉಪ್ಪೇ ಹಾಕಿ. ಬಟ್ ಇದು ಚಿಕನ್ಗೆ ಹಿಡಿಬೇಕಲ್ವ, ಹಾಗಾಗಿ ನಾನು ಕಲ್ಲುಪ್ಪನ್ನು ಬಳಸಿದ್ದೀನಿ. ಕಲ್ಲುಪ್ಪು ಹಾಕೋದ್ರಿಂದ ಯಾವುದೇ ನಾನ್ ವೆಜ್ ಡಿಶ್ಗೆ ನೀವು ಕಲ್ಲುಪ್ಪು ಹಾಕೋದ್ರಿಂದ ಅದು ಚೆನ್ನಾಗಿ ಹಿಡಿಯುತ್ತೆ. ಅದಕ್ಕೋಸ್ಕರ ಕಲ್ಲುಪ್ಪನ್ನು ನಾನು ಬಳಸೋದು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕಿಬಿಟ್ಟು ಮತ್ತೆ ಒಂದು ಸಲ ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ ಇದನ್ನು ನೀಟಾಗಿ. ಇದು ನಿಮಗೆ ಪ್ಲೇಟನ್ನು ಮುಚ್ಚಿ ನೀವು ಫಸ್ಟು ನೀಟಾಗಿ ನೀರು ಬಿಡೋವರೆಗೂ ಬೇಯಿಸ್ಕೊಳ್ಬೇಕಾಗತ್ತೆ. ಅದಾದ ನಂತರ ನಿಮಗೆ ಪ್ಲೇಟನ್ನು ಫುಲ್ಲು ಕಂಪ್ಲೀಟಾಗಿ ತೆಗೆದಿಟ್ಬಿಡಿ. ಆವಾಗ ನಿಮಗೆ ಫುಲ್ಲು ನೋಡಿ ಇವಾಗ ನೀರು ಬಿಟ್ಟಿದೆ. ಇನ್ಮೇಲೆ ನೀವು ಇದನ್ನು ಪ್ಲೇಟ್ ಮುಚ್ಚಿ ಏನು ಬೇಯಿಸೋದೇನು ಬೇಡ, ನೋಡ್ಕೊಳ್ಳಿ. ಬೆಂದಿಲ್ಲ ಅಂತಂದರೆ ಮಾತ್ರ ಪ್ಲೇಟ್ನ ಮುಚ್ಚಿ. ಇವಾಗ ಇದೇನು ನೀರು ಬಿಟ್ಟಿದೆ ಅಲ್ಲ, ಇದು ಕಂಪ್ಲೀಟಾಗಿ ನೀರು ಡ್ರೈ ಆಗಬೇಕು. ಅಲ್ಲಿ ತನಕ ಇದನ್ನು ಪ್ಲೇಟ್ ಓಪನ್ ಮಾಡಿನೇ ಚೆನ್ನಾಗಿ ಬೇಯಿಸ್ಕೊಳ್ಳಿ ಇದನ್ನು. ಯಾಕಂತಂದರೆ ನಿಮಗೆ ಚಿಕನ್ ಸುಕ್ಕದಲ್ಲಿ ಜಾಸ್ತಿ ನೀರಿರಲ್ಲ, ಡ್ರೈ ಡ್ರೈ ಆಗಿರತ್ತೆ. ನಿಮಗೇನಾದರೂ ಸೆಮಿ ಗ್ರೇವಿ ಥರ ಬೇಕು ಅಂತ ಅಂದರೆ ನೀವು ತೆಂಗಿನಕಾಯಿ ಏನಿದೆ ಅಲ್ಲ, ತೆಂಗಿನಕಾಯಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದೇ ಒಂದು ಎರಡು ಚಮಚ ಆಗೋಷ್ಟು ನೀರನ್ನು ಸೇರಿಸ್ಕೊಂಡು ಬ್ಲೆಂಡ್ ಮಾಡಿಕೊಂಡ್ರೆ, ಅಂದರೆ ಅದನ್ನು ಮಿಕ್ಸಿ ಮಾಡಿಕೊಂಡ್ರೆ ನಿಮಗೆ ಸೆಮಿ ಗ್ರೇವಿ ಥರ ಆಗುತ್ತೆ. ಇಲ್ಲ ಅಂದರೆ ಡ್ರೈ ಸುಕ್ಕ ಆಗುತ್ತೆ. ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇರೋದು ಡ್ರೈ ಸುಕ್ಕ. ನೋಡಿ, ನಾವು ಇದು ಮೊದಲೇ ಎಲ್ಲನೂ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದರದ್ದೇ ಪೌಡರ್ ಇದು. ಇದನ್ನು ಇವಾಗ ನಾನೊಂದು ಮೂರರಿಂದ ನಾಲ್ಕು ಚಮಚ ಆಗೋಷ್ಟು ಹಾಕಿದ್ದೀನಿ ಫಸ್ಟು. ಇದನ್ನು ಹಾಕಿದ್ದಾದಮೇಲೆ ನೀಟಾಗಿ ಚೆನ್ನಾಗಿ ಎಲ್ಲದಕ್ಕೂ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು ಒಂದು ಚಮಚ ಆಗೋಷ್ಟನ್ನ ಹಾಗೆ ಇಟ್ಕೊಂಡಿದ್ದೀನಿ, ಅದು ಯಾಕೆ ಅಂತ ಹೇಳ್ತೀನಿ.
ಇವಾಗ ನೋಡಿ, ನೀಟಾಗಿ ಎಲ್ಲನೂ ಹಾಕಿದ್ದಾದಮೇಲೆ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ನಾವು ಯಾವಾಗ ಎಣ್ಣೆ ಬಿಡುತ್ತಲ್ಲ ಆವಾಗ ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ಒಂದು ಮಿಕ್ಸ್ ಎಲ್ಲ ಆದಮೇಲೆ ಮತ್ತೆ ನಾನು ಉಳಿದಿರೋ ಅಂಥ ಒಂದು ಚಮಚನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಯಾವ ಯಾ ಏನಕ್ಕೆ ಮಾಡಿದೆ ಅಂತ ಅಂದರೆ, ಫಸ್ಟು ನಾವು ಮಿಕ್ಸ್ ಮಾಡಬೇಕಾದ್ರೆ ಸರಿಯಾಗಿ ಹಿಡ್ದಿರಲ್ಲ ಚಿಕನ್ಗೆಲ್ಲ. ಅದಕ್ಕೋಸ್ಕರ ನಾವು ಎರಡೆರಡು ಸಲ ಈ ರೀತಿ ಮಾಡೋದ್ರಿಂದ ನೀಟಾಗಿ ಹಿಡ್ಕೊಳ್ಳುತ್ತೆ. ನೀವು ಡ್ರೈ ಪೌಡರ್ನ ಹಾಕಿದ ತಕ್ಷಣ ನೀವೇನು ಮಾಡಬೇಕು, ನಿಂಬೆಹಣ್ಣು ರಸನ ಹಿಂಡ್ಕೊಂಬಿಡಿ. ನಾನಿಲ್ಲಿ ಅರ್ಧ ಹೋಳಾಗೋಷ್ಟು ನಿಂಬೆಹಣ್ಣು ರಸನ ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ನಿಮಗೆ ಆ ಪೌಡರು ಮತ್ತು ನಿಂಬೆಹಣ್ಣು ಎರಡನ್ನೂ ಒಟ್ಟಿಗೆ ಹಾಕೋದ್ರಿಂದ ಚಿಕನ್ನಲ್ಲಿ ನೀರಿನ ಅಂಶ ಇದ್ದರೆ ಬೇಗ ನೀರನ್ನೆಲ್ಲ ಎಳ್ಕೊಳ್ಳುತ್ತೆ ಆ್ಯಂಡ್ ಬೇಗನೆ ಅದು ಡ್ರೈ ಆಗುತ್ತೆ. ಅದಕ್ಕೋಸ್ಕರನೇ ನೀವು ನಿಂಬೆಹಣ್ಣನ್ನ ಹಾಕುವಂಥದ್ದು. ನೋಡಿ, ನಿಂಬೆಹಣ್ಣು ಹಾಕಿದ ತಕ್ಷಣ ನೀಟಾಗಿ ಎಲ್ಲನೂ ಎಳ್ಕೊಂಬಿಡ್ತು ನೀರೆಲ್ಲ. ಅದಕ್ಕೋಸ್ಕರನೇ ನಾನು ಹೇಳಿದ್ದು ಪೌಡರ್ ಜೊತೆಗೆ ನಿಂಬೆಹಣ್ಣು ಹಾಕಿ ಅಂತ. ಇವಾಗ ಪ್ಲೇಟ್ ಮುಚ್ಚಿಬಿಟ್ಟು ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಆಗೋಷ್ಟು ಲೋ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಳ್ಳಿ. ಬಟ್ ನಿಮ್ಗೆ ಈ ಸುಕ್ಕ ಸ್ವಲ್ಪ ಟೈಮ್ ತೊಗೊಳತ್ತೆ, ಯಾಕಂತಂದರೆ ಫುಲ್ಲು ನೀಟಾಗಿ ಡ್ರೈ ಆಗಬೇಕಲ್ವ, ಹಾಗಾಗಿ ಒಂದು ಸ್ವಲ್ಪ ಟೈಮ್ ತೊಗೊಳತ್ತೆ. ಇವತ್ತು ನಾನು ಡ್ರೈ ಸುಕ್ಕ ಮಾಡ್ತಾ ಇರೋದ್ರಿಂದ ಲಾಸ್ಟಲ್ಲಿ ತೆಂಗಿನಕಾಯಿ ತುರಿನೂ ಸೇರಿಸ್ಕೊಳ್ತಾ ಇದ್ದೀನಿ. ಮೇಯ್ನ್ ಡಿಶ್ ಇದೆ, ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಇದೆ. ನೀವು ತೆಂಗಿನಕಾಯಿ ಹಾಕಿದ್ರೇ ಇದು ಚಿಕನ್ ಸುಕ್ಕ ಆಗೋದು, ಅದಕ್ಕೋಸ್ಕರ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ನಿಮಗೆ ತೆಂಗಿನಕಾಯಿ ಬಂದುಬಿಟ್ಟು ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿನೂ ಹಾಕ್ಕೊಳ್ಬೋದು, ಇಲ್ಲ ನಮ್ಗೆ ಇಷ್ಟ ಆಗಲ್ಲ ಅಂತ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಮುಷ್ಟಿ ಆಗುವಷ್ಟು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಹಾಕಿದ್ದಾದಮೇಲೆ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ ತೆಂಗಿನಕಾಯಿ ಹಾಕೋದ್ರಿಂದ ಆ ತೆಂಗಿನಕಾಯಿ ಮತ್ತು ಧನಿಯಾ ಇದೆಲ್ಲ ಎಣ್ಣೆ ಬಿಡುತ್ತಲ್ವ, ಆವಾಗ ನಿಮ್ಗೆ ಒಳ್ಳೆ ಫ್ಲೇವರ್ ಬರುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಹೊತ್ತು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ ಇದನ್ನು. ಇವಾಗ ನೋಡಿ, ಎಲ್ಲ ಹಾಕಿದ್ದಾಗಿದೆ ಕಂಪ್ಲೀಟಾಗಿ. ಇವಾಗ ಸುಕ್ಕ ರೆಡಿಯಾಗಿದೆ. ಎಲ್ಲ ಥರ ಇಂಗ್ರೀಡಿಯೆಂಟ್ನು ನಾನು ಹಾಕಿ ತೋರಿಸಿದ್ದೀನಿ. ಮನೆಯಲ್ಲಿ ನೀವು ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ ಈ ಸುಕ್ಕ ಅಂತೂ. ಅಕ್ಕಿ ರೊಟ್ಟಿ ಜೊತೆಗಾಗಿರ್ಬೋದು, ಬಟ್ ಕುಂದಾಪುರ ಸೈಡ್ ಇದನ್ನು ನೀರು ದೋಸೆ ನೀರು ದೋಸೆ ಮಾಡಿಬಿಟ್ಟು ತಿಂತಾರೆ. ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ರೆಸಿಪಿ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಇವಾಗ ಆಲ್ಮೋಸ್ಟ್ ಇದಾಗಿದೆ, ನೀವು ನೋಡ್ತಾ ಇರ್ಬೋದು ಕಂಪ್ಲೀಟಾಗಿದ್ದು ಇವಾಗ ಆಗಿದೆ. ಚೆನ್ನಾಗಿ ಯಾವುದೇ ರೀತಿ ನೀರಿಲ್ದಿರ ಎಲ್ಲ ನೀಟಾಗಿ ಹೀರ್ಕೊಂಡಿದೆ. ಈ ರೀತಿ ಆದರೆ ನಿಮಗೆ ಚಿಕನ್ ಸುಕ್ಕ ರೆಡಿಯಾಗಿದೆ ಅಂತ ಅರ್ಥ. ಮನೆಯಲ್ಲಿ ನೀವು ಟ್ರೈ ಮಾಡಿ. ಹಾಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಹಾಗೆ ಯಾವುದಾದ್ರೂ ಬೇರೆ ಬೇರೆ ರೀತಿ ವೀಡಿಯೋಸು ರೆಸಿಪಿಗಳು ಬೇಕು ಅಂತಂದರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಮನೆಯಲ್ಲಿ ನೀವು ಕೂಡ ಈ ರೆಸಿಪಿನ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ.